ಗದಗ ಬೆಟಗೇರಿ ಅವಳಿ ನಗರದಲ್ಲಿ ಕುಡಿಯುವ ನೀರಿಗಾಗಿ ಹಾಹಾಕಾರ ಉಂಟಾಗಿದ್ದು, ಇಲ್ಲಿನ ನಾಗರಿಕರು ತೀವ್ರ ತೊಂದರೆಯನ್ನ ಅನುಭವಿಸುತ್ತಿದ್ದಾರೆ. ನಗರದ ಟರ್ನಲ್ಪೇಟೆಗೆ ಕಳೆದ 20 ದಿನಗಳಿಂದ ಕುಡಿಯುವ ನೀರು ಸರಬರಾಜು ಆಗದೇ ಇರೋದ್ರಿಂದ ಇಲ್ಲಿನ ನಾಗರಿಕರು ರೊಚ್ಚಿಗೇಳುವ ಮೂಲಕ ನಗರಸಭೆಯ ಅಧಿಕಾರಿಗಳಿಗೆ ಹಿಡಿಶಾಪ ಹಾಕ್ತಿದ್ದಾರೆ.
ಏನಿಲ್ಲ, ಎಲ್ಲ ಹೊಲಸಾಟ್ ಬಲ್ಸಾಟ ಭಾಳ ಸಮಸ್ಯೆ ಅದಾವ್ರಿ ಇಲ್ಲಿ.
ಅವು ಅರ್ಧ ಟ್ಯಾಂಕರ್ ಇಲ್ಲಿ, ಅರ್ಧ ಟ್ಯಾಂಕರ್ ಅಲ್ಲಿ ಬಿಡ್ತಾರೆ ನೀರಿಂದ ಅಂತ ಹೇಳ್ರಿ.
15 ದಿವಸ 20 20 ದಿವಸ ಆದ್ರ ನೀರಿಲ್ಲ.
20 25 ದಿನ ಆತ್ರಿ ಈಗ ನೀರ್ ಬಿಟ್ಟೇ ಇಲ್ರಿ. ಈಗ ತಿಂಗಳಾಗಾಕ ಬಂತ್ ನೋಡ್ರಿ.
ಹಾಂ,
ನೀರ ಇಲ್ಲ ಇಲ್ಲಿ.
ತಿಂಗಳ ಅಲ್ಲ, ಫಿಲ್ಟರ್ ನೀರ್ 5 ರೂಪಾಯಿ ಒಂದ್ ಕೊಡ್ಪಾನ ಆಗ್ಯಾವ್ರಿ.
ಏನ್ರಿ, ಏನ್ ಕುಡಿಬೇಕ್ರಿ? ಏನಿಲ್ರಿ.
ಅವು ತಗೊಂಬಂದ್ ತಗೊಂಬಂದ್ ಅವನ್ನ ಬಳಸಾಕತ್ತೀವಿ ನೋಡ್ರಿ. ಏನ್ ಮಾಡ್ಬೇಕು?
ಗಾಡಿ ಬಂದ್ರಿ ನೀರ ಸಿಗಂಗಿಲ್ರಿ. ಒಬ್ರ ಮ್ಯಾಗ ಒಬ್ರ ನೀರ್ ಹಿಡಿದು ಎಲ್ಲ ಚೆಲ್ಲೇ ಬಿಡದ. ಮಾಡಂಗಿಲ್ಲ ಇಲ್ಲ, ಗಟ್ರನಿಲ್ಲ, ಎಲ್ಲ ಯಾವ್ದಕ್ಕಿಲ್ಲ ನೋಡಿ ಇಲ್ಲಿ. ಎಲ್ಲ
ಈಗ 5 ವರ್ಷ ಆದ್ರಿ ಹೇಳಿ.
ಗಟ್ರದಾಗಿಂದ ಹುಳ ಬಂದ್ ಬಂದ್ ಗಟ್ರ ಸ್ವಚ್ಛ ನೀರಿಂದ ಇದಿಲ್ಲ ಇಲ್ಲಿ.
ಗಟ್ರನ ಜರಿ ಒಂಥರ ಕೆಟ್ಟ ಕೆಟ್ಟ ಹುಳಗಳು ಒಳಗ ಬಂದು ಬರಾಕತ್ಬಿಟ್ಟಾವ್ರಿ.
ನಾವು ಹೇಳ್ರಿ ಹಂಗಾರ.
ಮೆಂಬರ್ ಏನಂತಾರ್ರಿ?
ಮೆಂಬರ್ ಏನಂತಾರ್ರಿ? ಬರ್ತಾರ, ನೋಡ್ತಾರ, ಹೋಗ್ತಾರ್ರಿ.
ಮಾಡ್ಸೋನ್ ಮಾಡ್ಸೋನ್ ಅಂತಾರ್ರಿ, ಅಷ್ಟ
ನಮಸ್ಕಾರ ಮಾಡ್ತಾರ, ನಾವು ಅವ್ರಿಗೆ ನಮಸ್ಕಾರ ಮಾಡ್ದು.
ಬರ್ತಾರನ್ರಿ?
ಎಲೆಕ್ಷನ್ ಇದ್ದಾಗ ಹಾಕ್ರಿ ಓಟ್, ಓಟ್ ಹಾಕಾಕ್ರಿ.
ಬೋದಪ್ಪಣ್ಣ
ಇಲ್ಲ ಇಲ್ಲ, ಇವ್ರ ದುಃಖ ಹಾಕತ್ತಾರ. ಮಳಿ ಹುಳ.
ಒಮ್ಮೆ 2 ತಿಂಗಳಕ್ಕೊಮ್ಮೆ ನೀರ್ ಬಿಡ್ತಾರ. ನೀರ್ ಬಿಟ್ರು ನೀರಂಕ್ರು ಉಪಯೋಗ ಇಲ್ಲ. ನೀರಂಕ್ರು ಫುಲ್ ವಾಸನೆ, ತಗ್ನಿ ಪುಡಿನ ವಾಸನೆ ಬರ್ತಾವ ನೀರು. ಮೆಂಬರಿಗೆ ಫೋನ್ ಹಚ್ಚಿ ಹೇಳಿದ್ರ ಮೆಂಬರ್ ಏನಂತಾರ್ರಿ, ಏ ನೀರಿಲ್ಲ, ಅದನ್ನಿಲ್ಲ, ಟ್ಯಾಂಕರ್ ಇಲ್ಲ ಅಂತ ಅಂತಾರ.
ಹುಸ್ಗಿಂದ ವಾಸನೆ ಜರ ಇದ್ರ ವಾಸನೆ.
ಮೊನ್ನೆ ಆದ್ರನ ಹಾ ರೀ, ಅದ ಗುದ್ದಾಡ ಹೆಣ್ಮಕ್ಳ ಜುಟ್ಲೆ ಆಡ್ದಾರ, ಗುದ್ದಾಡ್ಯಾರ್ರಿ ನೀರಿನ ಸಂಬಂಧ ರೀ.
ಇವತ್ತು ಟ್ಯಾಂಕರ್ ಬಂದ್ರೆ ಏನಾಗೈತ್ರಿ ಇವತ್ತು? ಇವತ್ತು ಟ್ಯಾಂಕರ್ ಬಂದಿತ್ತಲ್ಲ, ಏನು ಮಾಡಿದ್ರಿ ಅವತ್ತು? ಗುದ್ದಾಟ್ರಿ. ಹಾಂ, ಎದ್ರ ಸಂಬಂಧ ರೀ?
ನೀರ್ ಬರ್ಲಾರ್ದ ಒಂದ್ 2 ತಿಂಗಳ ಆತ್ರಿ ಇಲ್ಲಿಗಿಲ್ಲ.
ಅದ ಅನ್ನಕತ್ತೀರ, ಮಾಡ್ಸೋಣ ಮಾಡ್ಸೋಣ ಅಂತಾರ.
ಬರ್ಲಿಲ್ಲ ಹೇಳ್ತೀವಿ.
ಮಾಡ್ಸೋಣ ಅಂತಾರ.
ಓಟ್ ಹೇಳಕ್ ಬರ್ತಾರಲ್ಲ, ಅವಾಗ ಮಾತಾಡ್ತೀವಿ.
ನಾಳೆ ಬರ್ತೀವಿ ನಾಳೆ ಬರ್ತೀವಿ ಅಂತಾರ, ಏನಿಲ್ರಿ ಕೆಲ್ಸ.
ಓಟ್ ಹಾಕಲ್ಲನ್ರಿ?
ಮಾಡಿಸ್ತೀರಿ ಮಾಡಿಸ್ತೀರಿ ಅಂತಾರ್ರಿ ಅಷ್ಟೇ. ಮಾಡೋಣ್ರಿ ಮಾಡೋಣ್ರಿ ಅನ್ನೋದು ಅಷ್ಟೇ ರೀ.
ಓಟ್ ಹಾಕೋದಿಲ್ಲ.
ಎದೆ ಮಟ್ಟ ಬರ್ತಾರ್ರಿ.
ಮತ್ತೇನಿಲ್ಲ.
ಸೌಕರ್ಯ ಐತ್ರ ಓಟ್ ಹಾಕ್ತಾರ, ಎಲ್ಲ ಸೌಕರ್ಯ ಏನ್ ಓಟ್ ಹಾಕ್ತಾರ್ರಿ?
ಬಸ್ ಸ್ಟ್ಯಾಂಡ್ ಕಡೆ ಎಲ್ಲದ ಇದು ಮುಂದೆ ಇಂದಿರಾ ಗಾಂಧಿ ಕಡೆ ಬರೋಣ.
ಅದು ಬಾಳು ಬಿಡಂಗಿಲ್ಲ ನೀರು.
ನಗರಸಭೆ ಪೂರೈಸುವ ಕುಡಿಯುವ ಟ್ಯಾಂಕರ್ ನೀರನ್ನ ತುಂಬಿಕೊಳ್ಳಲು ಮಹಿಳೆಯರ ಮಧ್ಯೆ ಬಿಗ್ ಫೈಟ್ ನಡೆದಿದ್ದು, ಜಡೆ ಹಿಡಿದು ಪರಸ್ಪರ ಬಡಿದಾಡಿಕೊಂಡ ಘಟನೆ ಜರುಗಿದೆ. ಕಣ್ಮುಚ್ಚಿ ಕುಳಿತಿರುವ ನಗರಸಭೆಯ ಆಡಳಿತ ಮಂಡಳಿಯು ಈಗಲಾದರೂ ಕೂಡ ಎಚ್ಚೆತ್ತುಕೊಳ್ಳುವ ಮೂಲಕ ಕುಡಿಯುವ ನೀರಿನ ಸಮಸ್ಯೆಗೆ ಕ್ರಮ ಕೈಗೊಳ್ಳಬೇಕಾಗಿದೆ.
ಏ ಬಿಡ್ಸು ಬಾ, ಏ ಬಿಡ್ಸ್ರ ಅದನ್ನ, ಏ ಬಾ ಬಿಡ್ಸ ಬಿಡ್ಸ.
ಹೇಳ ಹೇಳ, ಬಿಡಿಸಿ ಬಿಡ ಹೋಲಿ.
ಏನ್ ಕೇಳಾಕತ್ತಾರ ಅವ್ರು?